ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ. ನಾಗಮಂಗಲ ತಾಲೂಕಿನ ಶ್ರೀ ವೀರಭದ್ರ ಸ್ವಾಮಿ ಸೇವಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವ. ಶ್ರೀ ವೀರಭದ್ರ ಸ್ವಾಮಿ ರಥೋತ್ಸವದ ಕಾರ್ಯಕ್ರಮದ ಅಂಗವಾಗಿ ಶ್ರೀ ವಿಶ್ವವಸು ಸಂವತ್ಸರ ಭಾತೃಪದ ಬಹುಳ ಸೋಮವಾರದಂದು ಕಂಕಣಪೂರ್ಣ 2025ನೇ ಸೆಪ್ಟೆಂಬರ್ ದಿನಾಂಕ 9/8/2025ನೇ ಮಂಗಳವಾರದಂದು ಧ್ವಜಾರೋಹಣ ಕಾರ್ಯಕ್ರಮ ಜರುಗಿತ್ತು. ದಿನಾಂಕ 10/9/2025ನೇ ಬುಧವಾರದಂದು ಧ್ವಜಾರೋಹಣ ಪ್ರಯುಕ್ತ ಮಧ್ಯಾಹ್ನ 1 ಗಂಟೆಗೆ ಎಲ್ಲಾ ಸದ್ಭಕ್ತ ಮಹಾಶಯರಿಗೆ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಜರುಗಿತ್ತು. ದಿನಾಂಕ 12/9/2025ನೇ ಶುಕ್ರವಾರದಂದು ಮಂದಹಾಸನ ಉತ್ಸವ ಗ್ರಾಮದ ಗೊಂಡ ಭಕ್ತರಿಂದ, ದಿನಾಂಕ 13/9/2025ರಂದು ಶನಿವಾರ ಶೇಷವಾಹನ ಕಾರ್ಯಕ್ರಮ ಚಿಕ್ಕವೀರನ ಗ್ರಾಮಸ್ಥರಿಂದ, ದಿನಾಂಕ 14/9/2025ನೇ ಭಾನುವಾರದಂದು ಭೂತವಾಹನ ಭದ್ರೇಗೌಡನ ಕೊಪ್ಪಲು ಗ್ರಾಮಸ್ಥರಿಂದ, ದಿನಾಂಕ 15/9/2025ನೇ ಸೋಮವಾರ ಬಸವ ವಾಹನ ಕಸುವಿನಹಳ್ಳಿ ಗ್ರಾಮಸ್ಥರಿಂದ, ದಿನಾಂಕ 16/9/2025ನೇ ಮಂಗಳವಾರದಂದು ನಂದಿ ವಾಹನ ದಂಜಕನಹಳ್ಳಿ ಗ್ರಾಮಸ್ಥರಿಂದ, ದಿನಾಂಕ 17/9/2025ನೇ ಬುಧವಾರದಂದು ಹುಲಿವಾಹನ ಉತ್ಸವ ಲಕ್ಕಿ ಬೋರಣ್ಣ ವಂಶಸ್ಥರಿಂದ, ದಿನಾಂಕ 18/9/2025ನೇ ಗುರುವಾರದಂದು ನಂದಿ ವಾಹನ ಕಾರ್ಯಕ್ರಮ ಪಾಲ ಅಗ್ರಹಾರ ಗ್ರಾಮಸ್ಥರಿಂದ, ದಿನಾಂಕ 19/9/2025 ಶುಕ್ರವಾರ ದಿವಸ ನವಿಲು ವಾಹನ ಜೋಡಿ ನೆರಳಕೆರೆ ಗ್ರಾಮಸ್ಥರಿಂದ, ದಿನಾಂಕ 20/9/2025ನೇ ಶನಿವಾರದಂದು ತ್ರಿಪುರ ಸಂವಾಹ ಲೀಲೆ ಉತ್ಸವ ಬೆಟ್ಟದ ಮಲ್ಲಿನಹಳ್ಳಿ ಗ್ರಾಮಸ್ಥರಿಂದ, ದಿನಾಂಕ 21/9/2025ರಂದು ಭಾನುವಾರ ದಕ್ಷಬ್ರಹ್ಮ ಸಂಹಾರ ಕಾರ್ಯಕ್ರಮ ಜರುಗಲಿದೆ. ದಿನಾಂಕ 22/9/2025ನೇ ಸೋಮವಾರ ಪುಣ್ಯ ಹೋಮ ಕಾರ್ಯಕ್ರಮ ಸಂತೆ ಬಾಚಳ್ಳಿ ಬಸವರಾಜ್ರವರಿಂದ, ದಿನಾಂಕ 23/9/2025ನೇ ಮಂಗಳವಾರ ದಿವಸ ಶ್ರೀ ವೀರಭದ್ರ ಸ್ವಾಮಿಯ ಬ್ರಹ್ಮರಥೋತ್ಸವ ಕಾರ್ಯಕ್ರಮ ಜರುಗಲಿದೆ. ತದಾದ ನಂತರ ಎಲ್ಲ ಸದ್ಭಕ್ತ ಮಹಾಶಯರಿಗೂ ಪ್ರಸಾದ ವಿನಿಯೋಗ ಇರುತ್ತದೆ. ವೀರಶೈವ ಸಮಾಜ ಮತ್ತು ಎಲ್ಲ ಭಕ್ತಾದಿಗಳಿಂದ ಅಗ್ನಿಕೊಂಡೋತ್ಸವ ದಿನಾಂಕ 24/9/2025ನೇ ಬುಧವಾರ, ಭಕ್ತರ ಸೇವೆಗಳು ದಿನಾಂಕ 25/9/2025ನೇ ಗುರುವಾರ ಹಾನಿವಾಹನ ಉತ್ಸವ ಗ್ರಾಮದ ಗೊಂಡ ಭಕ್ತರಿಂದ ಮತ್ತು ರಾತ್ರಿ ಕಂಕಣ ವಿಸರ್ಜನೆ ಕಾರ್ಯಕ್ರಮ ನೆರವೇರುತ್ತದೆ.
ಶ್ರೀ ವೀರಭದ್ರೇಶ್ವರ ಸ್ವಾಮಿ ಸೇವಾ ಮತ್ತು ಸಾಂಸ್ಕೃತಿಕ ಟ್ರಸ್ಟ್ ವತಿಯಿಂದ ಶ್ರೀ ವೀರಭದ್ರೇಶ್ವರ ಸ್ವಾಮಿ ರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಭಕ್ತರು ಆಗಮಿಸಿ ಸ್ವಾಮಿಯ ಸೇವೆಗೆ ಕುಟುಂಬ ಸಮೇತರಾಗಿ ಬಂದು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿ ಎಂದು ಪತ್ರಿಕಾಗೋಷ್ಠಿಯಲ್ಲಿ ಎನ್ ನಟರಾಜ್ ಕಾರ್ಯದರ್ಶಿ, ಸಹ ಕಾರ್ಯದರ್ಶಿ ಉದಯ್ ಎನ್ಬಿ, ಖಜಾಂಚಿ ಕೆ ರುದ್ರೇಶ್, ಗೌರವಾಧ್ಯಕ್ಷರು ಬಿ ಕೃಷ್ಣ, ಅಧ್ಯಕ್ಷರು ಶರತ್ ಕುಮಾರ್, ಉಪಾಧ್ಯಕ್ಷರು ನಾಗರಾಜ್. ಶ್ರೀ ವೀರಭದ್ರೇಶ್ವರ ಸ್ವಾಮಿ ಮಹಾರಥೋತ್ಸವ ಕಾರ್ಯಕ್ರಮಕ್ಕೆ ಎಲ್ಲ ಸದ್ಭಕ್ತ ಮಹಾಶಯರು ಹಾಗೂ ಅಕ್ಕಪಕ್ಕದ ಗ್ರಾಮಸ್ಥರುಗಳು ಎಲ್ಲರೂ ಭಾಗವಹಿಸಿ ಎಂದು ತಿಳಿಸಿದರು.
ಸೋಮವಾರ ಪುಣ್ಯ ಹೋಮ ಇರುತ್ತದೆ ಸಂತೆ ಬಾಚಳಿಯ ಬಸವರಾಜರವರ ಕುಟುಂಬದಿಂದ. ತದನಂತರ 23ನೇ ತಾರೀಕು ಮಂಗಳವಾರ ರಥೋತ್ಸವ ಕಾರ್ಯಕ್ರಮ ಇರ್ತದೆ. ಹಾಗೆ ವಿಶೇಷವಾಗಿ ದೇವಸ್ಥಾನಕ್ಕೆ ಅಲಂಕಾರ, ಹೂವಿನ ಅಲಂಕಾರ ಮತ್ತು ವಿದ್ಯುತ್ ಅಲಂಕಾರವನ್ನು ವ್ಯವಸ್ಥೆ ಮಾಡಲಾಗಿದೆ. ರಥೋತ್ಸವದ ನಂತರ ಪ್ರಸಾದ ವಿನಿಯೋಗ ಇರುತ್ತದೆ. ನಾಗಮಂಗಲ ವೀರಶೈವ ಸಮಾಜ ಮತ್ತು ಎಲ್ಲ ಭಕ್ತರಿಂದ ಇದನ್ನು ನೆರವೇರಿಸಲಾಗುತ್ತದೆ. ಹಾಗೆ ರಾತ್ರಿ ಅಗ್ನಿಗೊಂಡೋತ್ಸವ ಇರ್ತದೆ. ರಾತ್ರಿ ಸುಧಾ ಊಟದ ವ್ಯವಸ್ಥೆಯನ್ನು ನಾಗಮಂಗಲ ಟೌನಿನ ಆಟೋ ಚಾಲಕರು ಮತ್ತು ಭಕ್ತರು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ನಡೆಸಿಕೊಡುತ್ತಿದ್ದಾರೆ. ಹಾಗೆ ಬೆಳಗಿನ ಜಾವ ಕೊಂಡ ಕಾರ್ಯಕ್ರಮ ಇರೋದ್ರಿಂದ ಅಗ್ನಿಕೊಂಡ ಕಾರ್ಯಕ್ರಮ ಎಲ್ಲ ಭಕ್ತರು ಸುತ್ತಮುತ್ತಿನ ಹಳ್ಳಿಯ ದೇವರುಗಳು ಬರುತ್ತದೆ. ಕೊಂಡದ ನಂತರ ಊಟದ ವ್ಯವಸ್ಥೆಯನ್ನು ಮಾಡಲಾಗಿರುತ್ತದೆ. ಜಾತ್ರಾ ಕಾರ್ಯಕ್ರಮ ನಡೆಯುತ್ತದೆ ಆ ದಿನ ಬುಧವಾರ. ತದನಂತರ 25ನೇ ತಾರೀಕು ಆನೆ ವಾಹನ ಉತ್ಸವ ನಡೆಯುತ್ತದೆ. ಟೌನಿನ ಗುಂಡಾ ಭಕ್ತರಿಂದ ಈ ಕಾರ್ಯಕ್ರಮ ನಡೆಯುತ್ತದೆ. ರಾತ್ರಿ 25ನೇ ತಾರೀಕು ರಾತ್ರಿ ಕಂಕಣ ವಿಸರ್ಜನಾ ಕಾರ್ಯಕ್ರಮ ಇರ್ತದೆ. ಹಾಗಾಗಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಭಕ್ತರು ಬಂದು ತಮ್ಮ ಸ್ವಾಮಿಯ ಕೃಪೆಗೆ ಪಾತ್ರರಾಗಬೇಕಾಗಿ ಟ್ರಸ್ಟ್ನ ವತಿಯಿಂದ ತಮ್ಮೆಲ್ಲರೂ ಕೇಳ್ಕೊತಾ ಇದ್ದೇವೆ.
ವರದಿ ರಾಜೇಶ್ ವಿಆರ್. ವಿಆರ್ ರಾಜೇಶ್ ಸಾರಥ್ಯದಲ್ಲಿ ವಿಆರ್ ನ್ಯೂಸ್. ಸುದ್ದಿ ಹಾಗೂ ಜಾಹೀರಾತುಗಾಗಿ ಸಂಪರ್ಕಿಸಿ 7483811663. ಸತ್ಯ ಮತ್ತು ಸತ್ಯತೆ ನಿಮ್ಮ ಮುಂದೆ ತೆರೆದಿಡುವ ಪ್ರಯತ್ನ.